Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ನವರಾತ್ರಿ ಬಂದೇ ಬಿಡ್ತು. ಸೆಪ್ಟೆಂಬರ್ 22ರಂದು ನಾವು ಸೋಮವಾರ ನವರಾತ್ರಿಯನ್ನು ಆಚರಣೆ ಮಾಡ್ತೇವೆ. ಅಂದು ನಾವು ಕಳಸಘಟ ಸ್ಥಾಪನೆ, ಅಖಂಡ ದೀಪಾರಾಧನೆ, ಬನ್ನಿ ಮರದ ಪೂಜೆ, ಧಾನ್ಯ ಪೂಜೆ, ಹೀಗೆ ಸಾಕಷ್ಟು ಪೂಜೆಗಳನ್ನು ಅಂದಿನಿಂದ ನಾವು ಪ್ರಾರಂಭ ಮಾಡ್ತೇವೆ. ಅದರಲ್ಲಿ ನಾವು ಮೊದಲನೇ ದಿವಸದಲ್ಲಿ ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡ್ತೇವೆ. ಹಾಗಾಗಿ ಶೈಲಪುತ್ರಿ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ರಂಗೋಲಿ, ಪ್ರಸಾದ, ಹೂವು, ಮಂತ್ರಗಳು ಇವೆಲ್ಲದರ ಬಗ್ಗೆನೂ ಕೂಡ ನಾನಿವತ್ತು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಬನ್ನಿ, ರಂಗೋಲಿಯನ್ನು ಕಲಿತುಕೊಂಡೇನೆ ನಾವು ಈ ಶೈಲಪುತ್ರಿ ಅಮ್ಮನವರ ಬಗ್ಗೆನೂ ಕೂಡ ತಿಳಿದುಕೊಳ್ಳೋಣಂತೆ. ನೋಡಿ, ಇವತ್ತಿನ ಒಂದು ರಂಗೋಲಿ ತುಂಬಾ ವಿಶೇಷವಾಗಿದೆ. ಯಾಕೆ ಅಂತಂದರೆ ಮೊದಲೇ ದಿವಸದಲ್ಲಿ ನಾವು ನವದುರ್ಗಿಯರನ್ನು ಕೂಡ ಒಂದು ಆರಾಧನೆ ಮಾಡ್ತೇವೆ, ಅಂದರೆ ಆಹ್ವಾನ ಮಾಡಿಕೊಂಡು ಪೂಜೆನ ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಅಮ್ಮನವರ, ನವದುರ್ಗಿಯರ ಅಮ್ಮನವರ ಒಂದು ಪ್ರತೀಕವಾಗಿ ನಾನು 9 ಬಣ್ಣಗಳನ್ನು ಉಪಯೋಗಿಸ್ಕೊಂಡು ಇವತ್ತು ನಾನು ನಿಮಗೆ ರಂಗೋಲಿನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾನು ಒಂದು ಮಂಡಲ ಬರಿತಾ ಇದ್ದೇನೆ. ಅಂದರೆ ಮಧ್ಯದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ಚೌಕಾಕಾರವಾಗಿ ಒಂದು ಲೈನ್ಗಳನ್ನ ಹಾಕಿದ್ದೇನೆ. ನಂತರದಲ್ಲಿ ನಿಮಗೆ ಮೇಲೆ ಕಾಣಿಸ್ತಾ ಇರ್ಬೋದು 2 ಲೈನನ್ನು ಹಾಕಿದ್ದೇನೆ. ಈಗ ನೀವು ನೋಡ್ತಾ ಹೋಗಿ, ನಾನು ಇದರಲ್ಲಿ 9 ಮಂಡಲವನ್ನು ರಂಗೋಲಿಯ ಮೂಲಕ ಹಾಕಿದ್ದೇನೆ. ಶೈಲಪುತ್ರಿ ಅಮ್ಮನವರು ಏನಪ್ಪಾ ಅಂತಂದರೆ ಅವರು ಪರ್ವತರಾಜ ಹಿಮವಂತನ ಪುತ್ರಿಯಾಗಿರ್ತಾರೆ. ಈ ಅಮ್ಮನವರ ವಿಶೇಷತೆ ಏನು ಅಂತಂದರೆ ಇವರ ಕೈಯಲ್ಲಿ ತ್ರಿಶೂಲವನ್ನು ಇಟ್ಕೊಂಡಿರ್ತಾರೆ, ಮತ್ತೊಂದು ಕೈಯಲ್ಲಿ ಕಮಲದ ಹೂವನ್ನು ಇಟ್ಕೊಂಡಿರ್ತಾರೆ. ಜೊತೆಯಲ್ಲಿ ಇವರು ವೃಷಭ ವಾಹನವಾಗಿರ್ತದೆ, ಅಂದರೆ ನಂದಿಯ ಮೇಲೆ ಇವರು ಕುಳಿತುಕೊಂಡಿರ್ತಾರೆ, ಕುಳಿತುಕೊಂಡು ಸವಾರಿ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ವೃಷಭ ವಾಹನವು ಏನಪ್ಪಾ ಅಂತಂದರೆ ಶಿವನ ರೂಪದಲ್ಲೂ ಸಹ ಆಗಿರುತ್ತದೆ. ಹಾಗಾಗಿ ಈ ಒಂದು ಪೂಜೆಯಲ್ಲಿ ನೀವು ಬಿಲ್ವ ಪತ್ರೆಯನ್ನು ಸಹ ಇಟ್ಟು ಪೂಜೆ ಮಾಡುವುದು ತುಂಬಾನೇ ಒಳ್ಳೆಯದು ಈ ಶೈಲಪುತ್ರಿ ಅಮ್ಮನವರ ಪೂಜೆಯ ದಿವಸ. ಹಾಗೇನೆ ಯಾರೆಲ್ಲ ಮೊದಲೇ ದಿವಸದಲ್ಲಿ ಪೂಜೆ ಪ್ರಾರಂಭ ಮಾಡ್ತಾರೋ ಅವರಲ್ಲಿ ಏನು ಬದಲಾವಣೆ ಅಂತಂದರೆ, ನೀವು ಏನೇನೋ ಒಂದು ಅಂದರೆ ನೀವೇನೋ ಒಂದು ಸಾಧನೆ ಮಾಡಬೇಕು ಅಂದ್ಕೊಂಡಿರ್ತೀರಿ, ಏನೋ ಒಂದು ಹೊಸ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಅದಕ್ಕೆಲ್ಲನೂ ಕೂಡ ಒಂದು ಮುನ್ನುಡಿಯಾಗಿ ಅಮ್ಮನವರ ಒಂದು ಆಶೀರ್ವಾದ ನಿಮಗೆ ಸಿಗ್ತಾ ಹೋಗುತ್ತದೆ. ಇನ್ನು ಶೈಲಪುತ್ರಿ ಅಮ್ಮನವರು ನಮಗೆ ಈಗ ಸೋಮವಾರ ಪೂಜೆ ಆಗಿರೋದ್ರಿಂದ ಅಮ್ಮನವರ ಬಣ್ಣ ಅಂತ ಬಂದಾಗ ಬಿಳಿಯ ಬಣ್ಣವಾಗಿರುತ್ತದೆ. ಹಾಗಾಗಿ ಅಂದಿನ ದಿವಸ ನೀವು ಬಿಳಿಯ ಬಣ್ಣದ ಸೀರೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಪ್ರಸಾದ ಅಂತ ಬಂದಾಗ ಬೂಂದಿ ಲಾಡು ಅಥವಾ ಸಕ್ಕರೆ ಪೊಂಗಲ್ ಇದನ್ನು ಸಹ ನೀವು ಅಂದಿನ ದಿವಸ ಮಾಡ್ಬೋದು. ಅದರ ಜೊತೆಯಲ್ಲಿ ಹೂವು ಅಂತ ಬಂದಾಗ ದಾಸವಾಳವಾಗಿರುತ್ತದೆ. ನಿಮಗೆ ಅದರ ಜೊತೆಲಿ ಬಿಳಿಯ ದಾಸವಾಳ ಸಿಕ್ಕರೆ ಅದೂ ಸರಿನೇ, ಇಲ್ಲ ಅಂತಂದರೆ ಯಾವ ಒಂದು ಬಣ್ಣದ ಹೂವು ಸಿಕ್ಕರೂ ಸರಿನೇ. ಆ ಒಂದು ಮಲ್ಲಿಗೆ ಹೂವಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಮೊದಲೇ ದಿವಸವೂ ಆಗಿರುತ್ತದೆ, ಕಳಸ ಘಟಸ್ಥಾಪನೆಯ ಸಮಯವೂ ಆಗಿರುತ್ತದೆ. ಈಗಾಗಲೇ ಪೂಜಾ ಸಮಯವನ್ನು ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೊಳ್ಳಿ. ಹಾಗೆಯೇ ಶೈಲಪುತ್ರಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರ ಅಂತ ಬಂದಾಗ ಓಂ ದೇವಿ ಶೈಲಪುತ್ರಿಯೇ ನಮಃ, ಓಂ ದೇವಿ ಶೈಲಪುತ್ರಿಯೇ ನಮಃ ಅಂತ ನೀವು ಹೇಳ್ಕೋಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಅದನ್ನು 108 ಬಾರಿ ಹೇಳ್ಕೊಂಡು ನೀವು ಅಷ್ಟೋತ್ತರ ಮಾಡಿಕೊಳ್ಳೋದ್ರ ಜೊತೆಯಲ್ಲಿ ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ ಅಥವಾ ಓಂ ದುಮ್ ದುರ್ಗಾಯ ನಮಃ, ಓಂ ದುಮ್ ದುರ್ಗಾಯ ನಮಃ ಅಂತಲೂ ಕೂಡ ನೀವು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು.
ಈ ಅಮ್ಮನವರ ಒಂದು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಒಂದು ಕೆಟ್ಟ ಶಕುನಗಳಾಗಿರ್ಬೋದು, ದುಷ್ಟ ಶಕ್ತಿಗಳ ಆಹ್ವಾನ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಿಗ್ರಹಿಸುವ ಶಕ್ತಿ ಈ ಅಮ್ಮನವರಲ್ಲಿ ಇರ್ತದೆ. ಈ ಒಂದು ಆಮೇಲೆ ಜೊತೆಲಿ ಏನಪ್ಪ ಅಂದರೆ ಯೋಗಿಗಳು ಒಂದು ಅವರ ಒಂದು ಸಾಧನೆಗೋಸ್ಕರ ಈ ಅಮ್ಮನವರ ಒಂದು ಪ್ರಾರಂಭದಲ್ಲಿ ಪೂಜೆ ಮಾಡ್ತಾರೆ. ಹಾಗಾಗಿ ನೀವು ಏನೇ ಒಂದು ಅಂದ್ಕೊಂಡಿದ್ರು ಕೂಡ ನಿಮ್ಮ ಕೆಲಸವೂ ಕೂಡ ಬೇಗನೆ ಈಡೇರುತ್ತದೆ. ತ್ರಿಶೂಲ ಮತ್ತು ಕಮಲವನ್ನು ಧರಿಸಿಕೊಂಡಿರುವಂಥ ಇವರು ಬಲ, ಧೈರ್ಯ ಮತ್ತು ಶಾಂತಿ ನೀಡುವಂಥವರಾಗಿರ್ತಾರೆ. ಹಾಗೆಯೇ ಈ ಅಮ್ಮನವರ ಪೂಜೆಯಲ್ಲಿ ನೀವು ಹೇಳಿಕೊಳ್ಳುವಂಥ ಇನ್ನೊಂದು ಧ್ಯಾನ ಮಂತ್ರ ಅಂತ ಅಂದರೆ, ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧ ಕೃತಶೇಖರಂ ವೃಷಾರೂಢಂ ಶೂಲಾಧರಂ ಶೈಲಪುತ್ರಿಂ ಯಶಸ್ವಿನಿಂ ಅಂತೇಳಿ ಈ ಒಂದು ಮಂತ್ರವನ್ನು ಕೂಡ, ಈ ಧ್ಯಾನ ಮಂತ್ರವನ್ನು ಕೂಡ ನೀವು ಅವತ್ತಿನ ದಿವಸ ಅಂದರೆ ಸೋಮವಾರದ ದಿವಸ ನೀವು ಆ ಶೈಲಪುತ್ರಿ ಅಮ್ಮನವರ ಧ್ಯಾನ ಮಂತ್ರವನ್ನು ಕೂಡ ನೀವು ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಪೂರ್ತಿ ದಿವಸ ನೀವು ಪೂಜೆ ಆದ ಮೇಲೆ ಕುಳಿತುಕೊಂಡಿರ್ತೀರಲ್ಲ, ಆ ಒಂದು ಸಮಯದಲ್ಲಿ ನೀವು ಧ್ಯಾನ ಮಾಡ್ತಿರ್ತೀರಲ್ಲ, ಆ ಸಮಯದಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಒಂದು ಪೇಜ್ನಲ್ಲಿ ಬರ್ಕೊಂಬಿಡಿ, ಅದನ್ನು ಬರ್ಕೊಂಡು ನೀವು ಅದನ್ನು ಸ್ವಲ್ಪ ಹೇಳ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ನೋಡಿ, ಯಾರೆಲ್ಲ ಈ ಮೊದಲನೇ ದಿವಸದಲ್ಲಿ ನವರಾತ್ರಿ ಅಮ್ಮನವರ ಪೂಜೆ ಪ್ರಾರಂಭ ಮಾಡ್ತೀರೋ, ಈ ಶೈಲಪುತ್ರಿ ಪೂಜೆ ಮಾಡೋದ್ರಿಂದ ಮುಂದಿನ ನೀವು ಎಂಟು ದಿನಗಳಂದರೆ ಈಗ ನವರಾತ್ರಿ ನಮಗೆ ಈ ಬಾರಿ ನಮಗೆ 10 ದಿವಸ ಅಲ್ವಾ, ಹಾಗಾಗಿ 10 ದಿವಸಗಳು ಕೂಡ ಪೂಜೆಗೆ ನಮಗೆ ಸಫಲವಾಗ್ತಾ ಹೋಗುತ್ತದೆ ಅಂತ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಮೊದಲನೇ ದಿವಸದಲ್ಲೇ ಪೂಜೆ ಪ್ರಾರಂಭ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ಈ ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡಿರೋ ದಿವಸ ನೀವು ಉಪವಾಸ ಅಂತ ಬಂದಾಗ, ಈಗಾಗಲೇ ಉಪವಾಸದ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೇನೆ, ನಿಮ್ಮ ಒಂದು ಶಕ್ತಿಗನುಗುಣವಾಗಿ ನೀವು ಆಹಾರವನ್ನು ಸೇವನೆ ಮಾಡ್ಬೋದು ಅಂತೇಳಿ. ಹಾಗೆಯೇ ಇವತ್ತಿನ ದಿವಸ ಸೋಮವಾರ ಈ ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡ್ತೇವೆ. ಅಂದಿನ ದಿವಸ ನಿಮಗೆ ಉಪವಾಸ ಸೇವನೆಯಲ್ಲಿ ತೆಗೆದುಕೊಳ್ಳಬೇಕಾದಂಥ ಆಹಾರ ಅಂದರೆ ಮೆನ್ಯೂ ಏನಿರುತ್ತೆ ಅಂತಂದರೆ, ಹಾಲು ಮತ್ತು ಬೆಲ್ಲ, ಅವಲಕ್ಕಿ ಬೆಲ್ಲವನ್ನು ತಿನ್ಕೋಬೋದು. ಹಾಲು, ಅವಲಕ್ಕಿ, ಬೆಲ್ಲ ಮತ್ತು ಹಣ್ಣುಗಳು, ಡ್ರೈ ಫ್ರೂಟ್ಸ್ ತೆಗೆದುಕೋಬೋದು. ಬಾಳೆಹಣ್ಣು, ಅದರಲ್ಲೂ ಬಾಳೆಹಣ್ಣು, ದ್ರಾಕ್ಷಿ ನೀವು ತೆಗೆದುಕೋಬೋದು. ಇನ್ನು ಸ್ವಲ್ಪ ಪ್ರಸಾದವಾಗಿ ನೀವು ತೆಗೆದುಕೊಳ್ತೀರಿ ಅಂತಂದರೆ ಸಬ್ಬಕ್ಕಿ ಮತ್ತು ಕಿಚಡಿ ಇವೆರಡನ್ನೂ ಕೂಡ ನೀವು ತೆಗೆದುಕೋಬೋದು. ಅಥವಾ ಸಬ್ಬಕ್ಕಿನೇ ಹಾಕಿ ನೀವು ಕಿಚಡಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ಇದು ಮೊದಲನೇ ದಿವಸದ ಉಪವಾಸದ ಮೆನ್ಯೂ ಆಗಿರುತ್ತದೆ. ಸೊ ಫ್ರೆಂಡ್ಸ್, ಹಾಗೇನೇ ಈ ಉಪವಾಸದ ನಿಯಮಗಳ ಬಗ್ಗೆ ಹೆಚ್ಚಿನ ಬಗ್ಗೆ ನಿಮ್ಗೆ ಏನು ಹೇಳೋ ಹಾಗೆ ಇಲ್ಲ, ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋದ ಲಿಂಕನ್ನು ಸಹ ನಿಮಗೆ ಹಾಕಿರ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡುವಂಥ ಫಲಗಳು ನಮಗೆ ದೇಹ ಮತ್ತು ಮನಸ್ಸಿಗೆ ಶಾಂತಿ ಸಿಗ್ತಾ ಹೋಗುತ್ತದೆ, ಕುಟುಂಬದಲ್ಲಿ ಸಮಾಧಾನ, ಆರೋಗ್ಯ, ಧೈರ್ಯ ಹೆಚ್ಚುತ್ತಾ ಹೋಗುತ್ತದೆ. ಹಾಗೆಯೇ ನಮ್ಮಲ್ಲಿ ಒಂದು ಜಾಗೃತಿ ಮೂಡುತ್ತೆ, ಹೊಸ ಒಂದು ಕೆಲಸಗಳನ್ನು ಮಾಡುವಂಥ ಒಂದು ಅವಕಾಶಗಳು ಹೆಚ್ಚಾಗ್ತಾ ಹೋಗುತ್ತದೆ.
ಹಾಗೆ ನೋಡಿ, ರಂಗೋಲಿಯಲ್ಲಿ ಮಧ್ಯದಲ್ಲಿ ನಾನು ಬಿಳಿಯ ಬಣ್ಣ ತುಂಬಿದ್ದೇನೆ. ಅಂದರೆ ಮೊದಲನೇ ದಿವಸ ನಮಗೆ ಬಿಳಿಯ ಬಣ್ಣ ಅಲ್ವಾ, ಹಾಗೆಯೇ ಎರಡನೇ ದಿವಸ ಕೆಂಪು ಬಣ್ಣ, ಹಾಗೆ ಮೂರನೇ ದಿವಸ ನಿಮಗೆ ಗೊತ್ತಿರುವಂಥದ್ದೇ ಕಡು ನೀಲಿ ಮತ್ತು ಯೆಲ್ಲೋ ಕಲರ್ ಅಂದರೆ ಹಳದಿ ಬಣ್ಣ. ಹೀಗೇ 9 ಬಣ್ಣಗಳನ್ನು ಕೂಡ ನಾನು ತುಂಬಿ ಮೊದಲನೇ ದಿವಸ ಕಳಸ ಘಟ ಸ್ಥಾಪನೆ ಸಮಯದಲ್ಲಿ ನೀವು ಆ ರಂಗೋಲಿನ ಹಾಕಿ ಅದರ ಮೇಲೆ ಕಳಸ ಘಟ ಸ್ಥಾಪನೆ ಮಾಡಿದರೆ ಅಮ್ಮನವರ 9 ಅವತಾರಗಳು ಏನಿರುತ್ತೋ ಅಮ್ಮನವರ ಒಂದು ನವದುರ್ಗೆಯರ ಅವತಾರಗಳನ್ನು ಕೂಡ ನೀವು ಒಂದು ಆಹ್ವಾನ ಮಾಡಿಕೊಂಡಂತಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವರ ಬಗ್ಗೆ ಹಾಗೆ ಸಾಕಷ್ಟು ಇನ್ನೂ ಹೆಚ್ಚಿನ ಮಾಹಿತಿಗಳು, ರಂಗೋಲಿ ಬಗ್ಗೆ ಎಲ್ಲದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.